ಓಂ ಶ್ರೀ ಸಾಯಿರಾಮ್, ಓಂ ಶ್ರೀ ಸ್ವಾಮಿ ಸಮರ್ಥ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ 26ನೇ ಭಾಗಕ್ಕೆ ಸರ್ವರಿಗೂ ಸುಸ್ವಾಗತ. ಗುರುವಾರ ಅಂದ್ರೇ ಹೀಗೆ ಎಲ್ಲವನ್ನು ಮುಗಿಸ್ಕೊಂಡು ವಿಡಿಯೋ ಕಾರ್ಯಕ್ರಮಕ್ಕೆ ಕುಳಿತುಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಇವತ್ತು ಸುಮಾರು ಲಾಸ್ಟ್ ವೀಕ್ಕಿಂತ ಈ ವೀಕು ತುಂಬಾ ಕೇಳಿದ್ದಾರೆ ಜನಗಳು. 600ಕ್ಕಿಂತ ಹೆಚ್ಚು ಜನ ವೀಕ್ಷಣೆ ಮಾಡಿದ್ದಾರೆ. ಅದರಲ್ಲಿ ಬೆಸ್ಟ್ ಆಫ್ 12 ತೆಗೆದುಕೊಂಡು ಇದು ಮಾಡ್ತಾ ಇದ್ದೀನಿ. ಇವತ್ತು ಯಾರ್ಯಾರು ಕೇಳಿದ್ದಾರೆ ಅಂತ ನೋಡೋಣ. ಅದಾದಮೇಲೆ ತಾರಕ ಮಂತ್ರ, ಸ್ವಾಮಿ ಸಮರ್ಥ ತಾರಕ ಮಂತ್ರದ ಬಗ್ಗೆ ಹೇಳಿ ಅಂತ ಕೆಲವರು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ಎಲ್ರಿಗೂ. ತಾರಕ ಮಂತ್ರ ಅಂದರೆ ಏನು, ಅದನ್ನು ಹೇಗೆ ಮಾಡೋದು, ಪಾರಾಯಣ ಮಾಡಿದ ನಂತರ ಆಗಿರ್ತಕ್ಕಂಥ ಫಲಗಳೇನು, ಮುಂದಾಗ್ತಕ್ಕಂತಹ ಮಿರಾಕಲ್ ಮಾಡ್ಬೇಕಾದ್ರೆ ನಾವು ಏನು ಮಾಡಬೇಕು, ಆಗಬೇಕಾದ್ರೆ ನಮ್ಮದು ಇಷ್ಟಾರ್ಥಗಳ ಪೂರೈಕೆ ಆಗಬೇಕಾದ್ರೆ ನಾವು ಹೇಗೆ ನಡ್ಕೊಳ್ಬೇಕು, ಎಲ್ಲವನ್ನು ತಾರಕ ಮಂತ್ರದ ಚಂಕಲಿ ವಿವರಿಸ್ತೇನೆ. ಇವತ್ತು ಯಾರ್ಯಾರು ಕೇಳಿದ್ದಾರೆ ನೋಡ್ಬಿಡೋಣ. ಗಜಾನನ ಹೆಗಡೆ ವಿಜಯನಗರ ಬೆಂಗಳೂರಿಂದ, ವಿದ್ಯಾರಾಣಿ, ವಿದ್ಯಾ ರವಿ ಸಾರಿ, ನೆಕ್ಸ್ಟ್ ಹರಿಪವಿ, ಭಾರತಿ ಸುರೇಶ್, ಪ್ರಕಾಶ್ ಶಿರದಿಂದ, ರಘು, ಆಮೇಲೆ ಶ್ರೀನಿಧಿ, ಛಾಯಾ ದಿಲೀಪ್, ಆಯಿತಾ, ಆಮೇಲೆ ಯಶೋಧ ಹಗರಿಬೊಮ್ಮನಹಳ್ಳಿಯಿಂದ, ನೆಕ್ಸ್ಟ್ ಉಮೇಶ್, ಆಯಿತಾ, ಆಮೇಲೆ ರಾಜು ಬಂಟ್ವಾಳ್ ಮತ್ತು ರವಿಶಂಕರ್. ಬರೋ 34 ಜನರಲ್ಲಿ 12 ಜನ ಪಿಕ್ ಮಾಡಿಕೊಂಡು ಹೇಳ್ತಾ ಇದ್ದೀನಿ. ಬಾಬಾ ಏನು ಉತ್ತರ ಕೊಡ್ತಾ ಇದ್ದಾರೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಆಮೇಲೆ ಟ್ಯಾರೋಟ್ ರೀಡಿಂಗ್ ಬಗ್ಗೆ ಕೇಳಿದರೆ ಅದಿನ್ನೂ ಸ್ವಲ್ಪ ಟೈಮ್ ಆಗುತ್ತೆ. ಟ್ಯಾರೋಟ್ ರೀಡಿಂಗು ಸ್ವಲ್ಪ ನಂಗೆ ಕಾಲಾವಕಾಶ ಬೇಕು. ಒಂದು 30-35 ಭಾಗ ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಆಗಲಿ ಹೇಳೋಣಂತೆ ಅಂತ ಇಲ್ಲಿದ್ದಾರೆ ನೋಡಿ ಬಾಬಾ ಇದೇ ಪುಸ್ತಕಕ್ಕೆ. ಆಮೇಲೆ ಪುಸ್ತಕ ಬೇಕಾದರೆ ಕರೆ ಮಾಡಿ ಅಂತ ನಂಬರ್ ಕೊಟ್ಟಿದ್ದೆ, 9845534032. ಪುಸ್ತಕ ಅಂದರೆ ಪ್ರಶ್ನೆ ಪುಸ್ತಕದ ಬಗ್ಗೆ ಎಲ್ಲ ಹೇಳಿದ್ದು. ಬಾಬಾ ನಮ್ಮ ಕೈಲಿ ಹಿಂದಿನ ಅವತಾರ ಅಕ್ಕಲಕೋಟೆ ಮಹಾರಾಜರ ಕಥೆ ಬರೆಸ್ಕೊಂಡಿದ್ದಾರೆ. ಅದರ ಹೆಸರು ಅಕ್ಕಲಕೋಟೆ ಅನನ್ಯ ಜ್ಯೋತಿ ಅಂತ. ಸೊ ಆ ಪುಸ್ತಕ ಬೇಕಾದವರು ಅಂತ ಹೇಳಿದ್ದೆ. ಎಲ್ಲರೂ ಪ್ರಶ್ನೆ ಪುಸ್ತಕವನ್ನು ಕೇಳ್ತಾ ಇದ್ದೀರಾ. ಇದು ಸಿಗೋದು ವಿದ್ವಾಂಸರಿಂದ ಶಿರಡಿಲಿ ಸಿಕ್ಕಿದ್ದು, ಬಹಳ ರೇರ್ ಪುಸ್ತಕ ಇದು. ಸೊ ನಮ್ಮ ಕಾರ್ಯಕ್ರಮವನ್ನು ಶುರು ಮಾಡೋಣ. ಗಜಾನನ ಹೆಗಡೆ ಅವರೇ ಕುತೂಹಲದಿಂದ ಇದ್ದೀರಿ ಅಂತ ಅನ್ಸುತ್ತೆ. ಗಜಾನನ ಹೆಗಡೆ 94. ಬಾಬಾ ಏನು ಹೇಳ್ತಾ ಇದ್ದಾರೆ ಗೊತ್ತಾ ಗಜಾನನ್ ಅವರೇ? ಓಂ ಸಾಯಿರಾಮ್. 94. ಸುಂದರಕಾಂಡದ ಎರಡನೇ ಸರ್ಗವನ್ನು 49 ದಿನಗಳ ನಿಯಮಪೂರ್ವಕವಾಗಿ ಪಠಣ ಮಾಡಿ ಆನಂದವು ಅಂಗೈಯಲ್ಲಿದೆ. ಬಾಬಾರವರ ಮಂತ್ರವನ್ನು ಜಪ ಮಾಡಬೇಕು. ನಾನು ಆಗಲೇ ಯಾವಾಗಲೂ ಹೇಳ್ತಾ ಇರ್ತೀನಿ, ಎವ್ರಿ ಇಯರು ಬಾಬಾ ಸುಂದರಕಾಂಡ ವಿಷ್ಣು ಸಹಸ್ರನಾಮ, ಸುಂದರಕಾಂಡ ವಿಷ್ಣು ಸಹಸ್ರನಾಮ ಇದನ್ನ ಭಾಳ ಒತ್ತು ಕೊಡ್ತಾ ಇರ್ತಾರೆ. ನೋಡಿ, ನಿಮ್ಮದು ಸುಂದರಕಾಂಡ ಎರಡನೇ ಸರ್ಗ ಪಠಣ ಮಾಡಬೇಕಂತ ಗಜಾನನ ಹೆಗಡೆ ಅವರೇ ವಿಜಯನಗರದಿಂದ ಕರೆ ಮಾಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿದ್ಯಾ ರವಿ ನಂಬರ್ 5 ಕೇಳಿದ್ದಾರೆ. ವಿದ್ಯಾ ಅವರೇ ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ.
ಕುಷ್ಠರೋಗಿಗೆ ನಿನ್ನ ಕೈಲಾದಷ್ಟು ದಾನ ಮಾಡು, ನಿನ್ನ ಕೆಲಸ ಕೈಗೂಡುವುದು. ಹಾಗೆಯೇ ಸಾಯಿರಾಮ್ ಎಂದು 108 ಸಾರಿ ಜಪಿಸಿ ನಿನಗೆ ಒಳಿತಾಗುವುದು. ಇಲ್ಲಿ ಕುಷ್ಠರೋಗಿಗಳು ಅಂತಂದಾಗ ಎಲ್ಲಿ ಹುಡ್ಕೊಂಡು ಹೋಗೋದು ಅಂತ ಲಾಸ್ಟ್ ಅನಿತಾ ಬಸವಕಲ್ಲಿಂದ ಫೋನ್ ಮಾಡಿದರು. ಸೊ ಇಲ್ಲಿ ಕುಷ್ಠರೋಗಿಗಳು ಅಂದರೆ ಕುಷ್ಠರೋಗಿಗಳು ಸಿಗೋದು ಕಷ್ಟ ಇವಾಗ. ಸೊ ಯಾವ್ದಾದ್ರು ಒಬ್ಬ ನಿಮಗೆ ಅನಿಸಿರೋ ಮಟ್ಟಿಗೆ ಯಾರು ಮನೆಯಲ್ಲಿ ಆರಾಮಿಲ್ಲದೆ ಇರೋರ ಮನೆಯಲ್ಲಿ ನೀವು ಹೋಗಿ ಸೇವೆ ಮಾಡಿ ಅಂತ ಇದರ ತಾತ್ಪರ್ಯ ಅಷ್ಟೇ. ಆಯಿತಾ ವಿದ್ಯಾರವಿ ಅವರೇ? ನೆಕ್ಸ್ಟ್ ಹರಿ ಪವಿ ಅನ್ನೋರು ಕೇಳಿದ್ದಾರೆ, ನಂಬರ್ 8. ಹರಿ ಪವಿ ಅವರೇ, ನಿಮಗೆ ವಿರೋಧಿಗಳಿದ್ದಾರೆ, ಆದರೂ ಬಾಬಾರವರ ದಯೆಯಿಂದ ಕೆಲವು ದಿನಗಳಲ್ಲಿ ಅವರು ಮಿತ್ರರಾಗಿ ಪರಿಣಮಿಸ್ತಾರೆ. ನೋಡಿ, ಈಗ ನಮ್ಮ ಹಿತಶತ್ರುಗಳು ಇರ್ತಾರೆ, ಶತ್ರುಗಳು ಇರ್ತಾರೆ. ನಾವು ನಮ್ಮ ಕೆಲಸವನ್ನು ಮಾಡ್ತಾ ಹೋಗಬೇಕು, ಅವ್ರ ಬಗ್ಗೆ ಕಡೆ ಗಮನ ಕೊಡದಾಗೆ. ಸೊ ನಿಮ್ಮ ಶತ್ರುಗಳು ಮಿತ್ರರಾಗ್ತಾ ಇದ್ದಾರೆ ಅಂತ ಬರ್ತಾ ಇದೆ ಹರಿಪವಿಯವರೇ ನಂಬರ್ 8ರಲ್ಲಿ. ನೆಕ್ಸ್ಟ್ ಭಾರತಿ ಸುರೇಶ್, ಸಾಯಿರಾಮಣ್ಣ ಅಂತ ಹೇಳಿದಿರಿ. ಸಾಯಿರಾಮ್, ಭಾರತಿ ಸುರೇಶ್ ಅವರ ನಂಬರು 11, 11. ಭಾರತಿಯವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮಗೆ ಸಿಗದೇ ಇರುವ ಉದ್ಯೋಗವನ್ನು ಸಿಗುವಂತೆ ಮಾಡುತ್ತೇನೆ, ನನ್ನ ಮೇಲೆ ವಿಶ್ವಾಸವಿಡು. ನೀವು ಉದ್ಯೋಗ ಆರಿಸ್ಕೊಂಡು ಮಾಡಿದ್ದೀರೋ ಅಥವಾ ನಿಮ್ಮ ಸಮಸ್ಯೆ ಏನಿದೆ ಗೊತ್ತಿಲ್ಲ, ನಿಮ್ಮ ಸಮಸ್ಯೆಯನ್ನು ಸಫಲ ಮಾಡ್ತಾರಂತೆ ಬಾಬಾ, ಆದರೆ ಅವ್ರ ಮೇಲೆ ವಿಶ್ವಾಸ ಇಡಬೇಕಂತೆ ಭಾರತಿಯವರೇ, ಅದು ಹೇಳ್ತಾ ಇದ್ದಾರೆ ಬಾಬಾ. ನೆಕ್ಸ್ಟ್ ಪ್ರಕಾಶ್, ನನ್ನ ಆಪ್ತಮಿತ್ರ, ಶಿರಾದಿಂದ 82 ಕೇಳಿದ್ದಾರೆ ಪ್ರಕಾಶ್ ಅವರು. ಪ್ರಕಾಶ, ಬಾಬಾ ಏನು ಹೇಳ್ತಾ ಇದ್ದಾರೆ? ನಿನ್ನಷ್ಟೇ ಕುತೂಹಲ ನನಗೂ ಇದೆ, ನೋಡೋಣ. ಜನರು ನಿಂದಿಸುವರೆಂದು ಕೊರಗಬೇಡ, ಧೈರ್ಯದಿಂದ ನಿನ್ನ ಕೆಲಸವನ್ನು ಆರಂಭಿಸು, ನೀನು ನನ್ನ ನಾಮಜಪವನ್ನು ಬಿಡಬೇಡ, ಕಡೆಯಲ್ಲಿ ಜಯ ನಿನ್ನದೇ ಅಂತ ಹೇಳ್ತಾ ಇದ್ದಾರೆ. ಕೆಲವು ಸಲ ನೋಡಿ, ಅದೇ ಪಾಯಿಂಟಿಗೆ ಬರ್ತೀನಿ ಮತ್ತೆ. ಜನರು ಏನು ಅನ್ಕೊಳ್ತಾರೆ, ಅವ್ರು ಬೈತಾರೆ ಅಂತ ನಾವು ಭಾಳ ಕುಗ್ಬಿಟ್ಟು ನಮ್ಮ ಕೆಲಸವನ್ನು ಹಿಗ್ಗಿಸ್ಕೊಂಡು ಕುಗ್ಗಿಸ್ಕೊಳ್ತೀವಿ ಅಲ್ವಾ? ಆ ಥರ ಮಾಡಬಾರದು. ಬಾಬಾ ಹೇಳ್ತಾ ಇದ್ದಾರೆ, ಪ್ರಕಾಶ್, ಜನರು ನಿಂದಿಸ್ತಾರಂತ ನೀನು ಕೊರಗಬೇಡ, ಧೈರ್ಯದಿಂದ ನಿನ್ನ ಕೆಲಸ ಏನಿದೆ ಅಂದ್ಕೊಂಡಿದ್ಯಾ ಮನಸ್ಸಲ್ಲಿ ಅದನ್ನು ಮಾಡ್ತಾ ಹೋಗು, ನನ್ನ ನಾಮಜಪ ಮಾಡು, ನಿನ್ನ ಹಿಂದೆ ನಾನಿದ್ದೀನಿ, ಜಯ ನಿನ್ನದೇ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ನೆಕ್ಸ್ಟ್ ಪ್ರಕಾಶ್ ಆಯಿತು. ರಘು 72. ರಘು ಅವರೇ, ರಘು ಡೇಂಜರ್ ಅಂತ ಇಟ್ಕೊಂಡಿದ್ದಾರೆ ಅವರು ಯೂಟ್ಯೂಬ್. 72 ರಘು ಅವರೇ, ನೀನು ಎಷ್ಟು ಬಲವಾದ ವಿಶ್ವಾಸದಿಂದ ಪ್ರಶ್ನೆಯನ್ನು ಹಾಕುತ್ತೀಯೋ ಅಷ್ಟೇ ಬಲದಿಂದ ಬಾಬಾರ ಉತ್ತರ ಲಭಿಸುತ್ತದೆ. ನೋಡಿ, ಕೆಲವರು ಅದಕ್ಕೆ ನಾನು ಮಕ್ಕಳಾಟ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಏನು ಹೇಳ್ತಾರೆ ನೋಡೋಣ ಬಾಬಾ ಈ ಸಲ ಅಂತ ಕೆಲವರು ಇದು ಮಾಡ್ತಾರೆ. ಪಾಪ ಕೆಲವರು ಸೀರಿಯಸ್ ಆಗಿ ಕೇಳ್ತಿದ್ದಾರೆ, 95% ಎಲ್ಲರೂ ಸೀರಿಯಸ್ ಆಗಿ ಕೇಳ್ತಾ ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ಇದನ್ನು ಮಕ್ಕಳಾಟ ಥರ ಮಾಡ್ಕೋಬೇಡಿ. ಅದರಲ್ಲಿ ಉತ್ತರ ಬರ್ತಾ ಇದೆ ನೋಡಿ ಇವರೇ, ರಘುವರೇ, ನೀವೆಷ್ಟು ಬಲವಾಗಿ ಪ್ರಶ್ನೆ ಕೇಳ್ತೀರಿ ಅಷ್ಟೇ ಬಲವಾಗಿ ಉತ್ತರ ಸಿಗುತ್ತಾ ಹೋಗುತ್ತೆ ನಿಮಗೆ ಅಂತ ಬಾಬಾ ಪ್ರಚಾರ ಪಡಿಸ್ತಾ ಇದ್ದಾರೆ. ಅಷ್ಟೇ ಬಲದಿಂದ ಬಾಬರ ಉತ್ತರ ಲಭಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಶ್ರೀನಿಧಿ ರಘು ಆಯಿತು. ನೆಕ್ಸ್ಟ್ ಈಗ ಶ್ರೀನಿಧಿ ಈಗ 66, ನನ್ನ ಆಪ್ತ ಮಿತ್ರ ಶ್ರೀನಿಧಿಯವರು ಪುಸ್ತಕ ತರಿಸ್ಕೊಂಡ್ರು ಮೊನ್ನೆ ಅಕ್ಕಲಕೋಟೆ ಅನನ್ಯ ಜ್ಯೋತಿ. ಶಿರಡಿ ಯಾತ್ರೆಯನ್ನು ಮಾಡಿ ಕೀರ್ತಿ, ಲಾಭ, ವಿಜಯ ಎಲ್ಲ ನನ್ನ ಅನುಗ್ರಹದಿಂದ ಹೊಂದುತ್ತೀರಿ. ಶ್ರೀನಿಧಿ, ಶಿರಡಿಗೆ ಹೋಗ್ಬೇಕಂತ ನೀನು. ಬಾಬಾ ಅಪ್ಪಣೆ ಕೊಡ್ತಾ ಇದ್ದಾರೆ, ಕರೆಸ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದಾರೆ. ಸೊ ಬುಕ್ ಮಾಡಿಸ್ಕೊಂಡು ಬೇಗ ಬಸ್ಸಲ್ಲಿ ಹೊರಟ್ವಾ. ಶಿರಡಿ ಯಾತ್ರೆ ಮಾಡಿ ಕೀರ್ತಿ, ಲಾಭ, ವಿಜಯ ಎಲ್ಲ ನನ್ನ ಅನುಗ್ರಹದಿಂದ ನಿಂಗೆ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ ಶ್ರೀನಿಧಿಯವರೇ. ನೆಕ್ಸ್ಟ್ ಛಾಯಾ ದಿಲೀಪ್ 21, 21. ಛಾಯಾ ದಿಲೀಪ್ ಅವರು ಕುತೂಹಲವಾಗಿದ್ದಾರೆ, ನನಗೇನು ಉತ್ತರ ಬರುತ್ತೆ ಅಂತ ನೋಡೋಣ ಅಂತ. ಛಾಯಾ ಅವರೇ, ನಿಮ್ಮ ಪ್ರಶ್ನೆ ಏನಿದೆಯೋ ನಿಮಗೆ ಗೊತ್ತು, ಉತ್ತರ ಇಲ್ಲಿದೆ. ಆನಂದದಿಂದ ನನ್ನ ಚರಿತ್ರೆಯನ್ನು ನಿತ್ಯ ಪಠಣ ಮಾಡಿ ನಿಮಗೆ ಲಾಭ ಉಂಟಾಗುವುದು. ನಿತ್ಯವೂ ಬಾಬಾನ ಚರಿತ್ರೆ ಪಠಣ ಮಾಡಬೇಕು, ಅವಾಗ ಲಾಭ ಆಗುತ್ತೆ ಅಲ್ವಾ? ಹಾಗೆ ಬಾಬಾ ಮನೋಕಾಮನೆ ಸಿದ್ಧಿಗೋಸ್ಕರ ಅದೊಂದು ಸೈಕಾಲಜಿ ಪುಸ್ತಕ ಸಾಯಿ ಸಚ್ಚರಿತ್ರೆ ಅಂತಕ್ಕಂಥದ್ದು. ಬರೀ ಬಾಬಾ ಲೈಫ್ ಚರಿತ್ರೆ ಮಾತ್ರ ಅಲ್ಲ, ನಮ್ಮ ಯಾವುದೇ ಸಮಸ್ಯೆ ಇರಲಿ ಟಕ್ಕಂತ ಹಿಂಗೆ ತೆಗೆದು ನೋಡಿದಾಗ ಆ ಪೇಜಲ್ಲಿ ಆ ಘಟನೆಯಲ್ಲಿ ಏನು ಬಾಬಾ ಹೇಳ್ತಾ ಇದ್ದಾರೋ ಅದು ನಮ್ಮ ಸಮಸ್ಯೆಗೆ ಮ್ಯಾಚ್ ಮಾಡ್ಕೊಂಡು ನೋಡ್ರಿ, ಆನ್ಸರ್ ಸಿಗುತ್ತೆ. ಬಹಳ ಜನಕ್ಕೆ ಗೊತ್ತಿಲ್ಲ. Sai Satcharitra is a very good psychology book. ಅದೇ ಥರ ಬರ್ತಾ ಇದೆ. ಆನಂದದಿಂದ ನಿತ್ಯ ಬಾಬಾರವರ ಚರಿತ್ರೆ ಸಾಯಿ ಸಚ್ಚರಿತ್ರೆ ಪಠಣ ಮಾಡಬೇಕು ಅಂತೆ, ಆವಾಗ ಒಳ್ಳೇದಾಗತ್ತಂತೆ ಛಾಯಾ ದಿಲೀಪ್ ಅವರೇ. ನೆಕ್ಸ್ಟ್ ಯಶೋಧ ಆಗರಿ ಬೊಮ್ಮನಹಳ್ಳಿಯಿಂದ ಮಾಡಿದ್ದಾರೆ. ಭಾಳ ಟೆನ್ಷನ್ ಆಗಿದ್ಲು, ಅಣ್ಣ ನನ್ನ ಎಕ್ಸಾಮ್ ಬರ್ತೀನಿ SLCದು ನಂಬರ್ 465 ಅಂತ. ನೋಡೋಣ ಏನೋ ಯಶೋಧ, ನಿನ್ನ ಮನಸ್ಸಿನ ಸಮಸ್ಯೆಗೆ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತ. 465. ರಾಮನಾಮದಿಂದ ಹನುಮಂತವನು ಸರ್ವವನ್ನು ಜಯಿಸಿಬಿಟ್ಟ. ನೀನು ಹನುಮಂತನ ನಾಮ ಪಠಣ ಮಾಡು, ಸರ್ವವನ್ನು ಜಯಿಸುವಂಥವಳಾಗ್ತೀಯಾ ಅಂತ. ನೋಡಿ, ಹನುಮಂತನ ನಾಮವನ್ನು ಪಠಣೆ ಮಾಡೋಕ್ಕೆ ಹೇಳ್ತಾ ಇದ್ದಾರೆ ಯಶೋಧ ಬಾಬಾ ಅವರು ಅಲ್ವಾ? ಭಯ ಬೀಳಬೇಡ, you will be successful in your exam. Next Umesh 112. Umesh ಹಳಿಯಾಳದಿಂದ ಕೇಳಿದ್ದಾರೆ 112. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಏಕನಾಮ ಸದಾ ಪ್ರೀತಿ ಅಲ್ವಾ? ಸೊ ಈ ಥರ ಆಗೋದು ತುಂಬ ವಿರಳ. 112 ಉಮೇಶ್ ಅವರೇ, ಆರಾಧನೆಯಲ್ಲಿರೋ ಲೋಪವೇ ಅನರ್ಥಗಳಿಗೆ ಮೂಲ. ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡಿ ನಿಮ್ಮ ಪೂರ್ವ ಸ್ಥಿತಿಯನ್ನು ಮರಳಿ ಪಡೆಯಿರಿ. ನೋಡಿ, ಪೂಜೆ ಮಾಡದೇ ಇದ್ರೂ ಪರವಾಗಿಲ್ಲ, ತಪ್ಪು ತಪ್ಪಾಗಿ ಪೂಜೆ ಮಾಡಬಾರ್ದು ಅಂತ ಬಾಬಾ ಹೇಳ್ತಾ ಇದ್ದಾರೆ. ನಿನ್ನ ಸ್ಥಿತಿಗೆ ಉಮೇಶ ಏನು ಕಾರಣ ಅಂದರೆ, ಅನಾಧಾರವಾಗಿ ಅದು ಎಲ್ಲೋ ಲಕ್ಷ್ಯ ಇಟ್ಕೊಂಡು ಅಥವಾ ಹಿಂದೆ ಮುಂದೆ ಮಾಡ್ಕೊಂಡು ಪೂಜೆ ಮಾಡ್ತಾ ಇದೀಯ. ಕರೆಕ್ಟಾಗಿ ಪೂಜೆ ಮಾಡಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಆರಾಧನೆಯಲ್ಲಿ ಲೋಪಗಳಿಗೆ ಅನರ್ಥಗಳಿಗೆ ಮೂಲಕ್ಕೆ ವಿಷ್ಣು ಸಹಸ್ರನಾಮ ಪಠಣ ಮಾಡಿ ಅಂತ. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಗುರುಗಳೇ ಬಾಬಾ ಹೇಳಿದರೆ ಅಷ್ಟೇ ಮಾಡಬೇಕಾ ಅಂತ ಕೇಳ್ತಾರೆ. ಗುರುಗಳೇ ಅಂತ ಅನ್ಬೇಡಿ ದಯಮಾಡಿ ಉಮೇಶ್ ಅಣ್ಣ ಅಂತೇಳಿ. ಬಾಬಾ ಹೇಳಿದ್ರಷ್ಟೇ ವಿಷ್ಣು ನಾಮ ಸಹಸ್ರ ಪಠಣ ಮಾಡಬೇಕು ಅಂತಲ್ಲ. ಎಷ್ಟೋ ಜನ ಬಿಟ್ಬಿಡ್ತಾರೆ ಕಣ್ರಿ, ಅಯ್ಯೋ ನಿಧಾನ ಹೇಳಿದ್ರೆ 40 ಮಿನಿಟ್ಸ್ ಆಗುತ್ತದು, 32 ಮಿನಿಟ್ಸ್ ಆಗುತ್ತದು, ಯಾರಿಗೆ ಬೇಕು ಅಂತ. ನೀವು ಮಾಡಿ ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ ನೋಡಿ, ನೀವು ಎಷ್ಟು ಲೈಫಲ್ಲಿ ಲೈಟ್ ಬರುತ್ತೆ, ನಿಮಗೆ ಪ್ರಖರವಾಗಿ ಬೆಳಕು ಬರ್ತಾ ಹೋಗುತ್ತೆ, ನಿಮ್ಮ ಸಮಸ್ಯೆಗಳೆಲ್ಲ ಟಕಟಕ ಆಗುತ್ತೆ. ನನ್ನ ಬಗ್ಗೆ ಹೇಳ್ಕೊಳ್ಳೋದು ಏನೂ ಇಲ್ಲ.
ನನ್ನ ಪರ್ಸ್ನಲಾಗಿ ಹೇಳಬೇಕಾಯ್ತಂದರೆ ನನ್ನ ಮಗಳಾಗಿರ್ತಕ್ಕಂಥ ಅಭಿನವೇಳಿಗೆ ಬೈಹಾರ್ಟ್ ಬರುತ್ತೆ ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮ ಎಲ್ಲ ಹೇಗಿರಬೇಕು ಅಂತಂದರೆ ನಿಮ್ಮ ಉಶ್ವಾಸ ನಿಶ್ವಾಸ ಥರ ಇರಬೇಕು ಅಲ್ವಾ? ಆ ಥರ ನೀವು ಹೇಳ್ತಾ ಇದ್ರೆ ಬರುತ್ತೆ. ಅದು 32 ನಿಮಿಷ ಇರಬಹುದು, ಆದರೂ ನಿಮಗೆ ಅದು ಬರುತ್ತೆ. ನಿಮ್ಗೆ ಬರುತ್ತೆ ಅನ್ನೋದಾದ್ರೆ ಬಿಡಬೇಡಿ ನೀವು ಬೈಹಾರ್ಟ್ ಮಾಡಿದ್ದನ್ನು. ಸೊ ನಮ್ಮ ಮಗಳಿಗೂ ಹೇಳ್ತಾ ಇರ್ತಾನೆ, ನಿಂಗೆ ಬರುತ್ತೆ ಬಿಟ್ಟು ನೀವು ಕಂಟಿನ್ಯೂಸ್ ಡೈಲಿ ಮಾಡುವಂತ. ಓಕೆ, ವಿಷ್ಣು ಸಹಸ್ರನಾಮ ಪಾಠ ಮಾಡೋ ಉಮೇಶ್ ಅವರೇ, ಅದು ಬಂದಿದೆ ನಿಮಗೆ. ನೆಕ್ಸ್ಟ್ ರಾಜು ಬಂಟ್ವಾಳ್ 92. ರಾಜು ಅವರೇ ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. 92. ಯುಗಾದಿ ಆದ್ಮೇಲೆ ಮಳೆ ಬರಬೇಕಿತ್ತು, ಬಂದಿಲ್ಲ. ಬೆಂಗಳೂರಲ್ಲಂತೂ ಮಳೆನೇ ಆಗಿಲ್ಲ. ಒಳ್ಳೆಯ ನಂಬಿಕೆಯಿಂದ ಬಾಬಾರನ್ನು ಪೂರೈಸಿ ಫಲವನ್ನು ಆಶಿಸದೆ ಕೆಲಸ ಮಾಡೋದು ಒಳ್ಳೆಯದು, ವಿಜಯವು ಲಭಿಸುವುದು. ನೋಡಿ, ಏನು ಅಪೇಕ್ಷೆ ಇಲ್ದಂಗೆ ಬಾಬಾನ ಪೂಜೆ ಮಾಡ್ಬೇಕು ನಾವು, ಅವಾಗ ಒಳ್ಳೇದಾಗತ್ತೆ ರಾಜು ಅವರೇ. ನನಗೆ ಅದು ಕೊಡು ಬಾಬಾ, ನಂಗೆ ಇದು ಕೊಡು ಬಾಬಾ ಅನ್ಮಾಡು. ಇವತ್ತಿಗೂ ಅಷ್ಟೇ 1.5 ವರ್ಷ ಆಯಿತು ಸಮರ್ಥರು ಪೂಜೆ ಮಾಡಿಸ್ಕೊಳ್ತಾ ಇದ್ದಾರೆ ಸ್ವಾಮಿ ಸಮರ್ಥರು, ಬಾಬಾ ಪ್ರೀವಿಯಸ್ ಅವತಾರ. ಸೊ ಒಬ್ಬ ಮಹಾನುಭಾವರು ಸಂತೋಷ್ ಅಂತಕ್ಕಂಥ ನನ್ನ ಸ್ನೇಹಿತ ಕೊಟ್ಟಿದ್ದಾರೆ. ಸೊ ಅದು ಪ್ರತಿ ವಾರವೂ ಆ ಪೂಜೆಯನ್ನು ಮಾಡಿ ಮುಂದಿನ ಕೆಲಸವನ್ನು ಮಾಡ್ತಾ ಇರುವೆ. Best of knowledge and belief ನಾವು ಮಾಡ್ತಾ ಹೋಗೋಣ ಅಲ್ವಾ? ನಾವು ಮಾಡ್ತೀವಿ ಎಂಬುದೆಲ್ಲ ಬಾಬಾ ಮಾಡಿಸ್ಕೊಳ್ತಾರೆ ಅಲ್ವಾ? ನೆಕ್ಸ್ಟ್ ರವಿಶಂಕರ್ 111. ರವಿ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ? ನಿನ್ನ ಗುಣ ನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರುತ್ತೇನೆ. ನೋಡಿ, ಇದು ಹೇಳ್ತಾರೆ. ನಾವು ಮನಸ್ಸಲ್ಲಿ ಒಂದು ಹೊರಗಡೆ ಒಂದು ಇಟ್ಕೊಂಡು ದೇವ್ರ ಪೂಜೆ ಮಾಡ್ತಾ ಇದ್ರೆ ಏನೂ ಆಗಲ್ಲ ಸ್ನೇಹಿತರೆ. ಹೂವನ್ನು ಕೇಳನು, ಹಣ್ಣನ್ನು ಕೇಳನು, ಬಯಸನು ಏನನ್ನು. ಮತ್ತೆ ಅದೇ ಪಾಯಿಂಟಿಗೆ ಬರ್ತೀನಿ, ಚಿ ಉದಯಶಂಕರ್ ಅವರ ಮಾತಿಗೆ. ನಿರ್ಮಲ ಪ್ರೇಮವು ತುಂಬಿದ ಹೃದಯಕ್ಕೆ ಆತನು ಸೋಲುವನು, ಬೇಡದೆ ನೆಮ್ಮದಿ ನೀಡುವನು. ಎಲ್ಲರೂ ರಾಮನವಮಿ ಚೆನ್ನಾಗಿ ಆಯ್ತು ಆಚರಿಸ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಫಾರ್ 25 ಇಯರ್ಸ್ಗೆ. ಆಮೇಲೆ ನಮ್ಮ Pious Kerur ಚಾನಲ್ 500 ಆಗಿರೋದಕ್ಕೆ ಭಾಳ ಹರ್ಷ ಆಗ್ತಾಯಿದೆ ಮನಸ್ಸು. ಇಲ್ಲಿ ಸಬ್ಸ್ಕ್ರೈಬರ್ ಮುಖ್ಯ ಅಲ್ಲ, ನನಗೆ ವಿಷಯ ಹೂರ್ಣ ಮುಖ್ಯ ಅಲ್ವಾ? ಯಾರೋ ಸಮಸ್ಯೆಗಳು ಎಷ್ಟೊಂದಿದ್ದಾರೆ, ಕೇಳ್ತಾ ಇದ್ದಾರೆ. ಸೊ ಎಲ್ಲ ಸಮಸ್ಯೆಯನ್ನು ತೆಗೆದುಕೊಳ್ಳುವಂಥ ಕಾರ್ಯಕ್ಷಮತೆಯನ್ನು ದೇವರು ಕೊಡಲಿ ಅಂತ. ಇನ್ನು ತಾರಕ ಮಂತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ತಾರಕ ಮಂತ್ರ ಒಬ್ಬ ಭಕ್ತರು, ಸ್ವಾಮಿ ಸಮರ್ಥ ಭಕ್ತರು ಬರೆದಿರೋದು. ಒಂದು ಲೋಟದ ನೀರಲ್ಲಿ ರಾತ್ರಿ ಹಾಕಿ ತಾರಕ ಮಂತ್ರವನ್ನು ನೀವು ಅದನ್ನು ಈ ಥರ ಕೈ ಮುಚ್ಚಿಬಿಟ್ಟು ಆ ತಾರಕ ಮಂತ್ರವನ್ನು ಹೇಳಿ ಆ ನೀರನ್ನ 21 ದಿನ ಕುಡಿದುಬಿಟ್ರೆ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ತಾರಕ ಮಂತ್ರವನ್ನು ನೆಕ್ಸ್ಟ್ ವೀಕು ನಾನು ಅಪ್ಲೋಡ್ ಮಾಡ್ತೀನಿ ಅಥವಾ ಹೇಳ್ತೀನಿ. ಇನ್ನು ಅಮೆಥಿಸ್ಟ್ ಲಾಂಜ್, ಆಮೇಲೆ ಅಮೆಥಿಸ್ಟ್ ಬ್ಲೂ ಬಗ್ಗೆ ಕೇಳಿದರು ಒಬ್ಬರು. ಅಮೆಥಿಸ್ಟ್ ಬ್ಲೂ ಹೇಗೆ ಅಂದರೆ ಅದು ಟೈಗರ್ ಐಯಿಂದ ಮಾಡಿರ್ತಾರೆ. ಉಂಗುರದ ಬಗ್ಗೆ ಬಂದರೆ ಅದು ಎಲ್ಲ ಕಾರ್ಯಸಿದ್ಧಿಗಾಗಿ, ಆಮೇಲೆ ನಜರ್ ಅಂತೀವಲ್ಲ, ಆ ನಜರ್ ಇದಕ್ಕೆ ನಿರ್ಮೂಲನೆಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಅದು ರಿಂಗ್ ಬಗ್ಗೆ. ಟ್ಯಾರೋ ಟ್ರೇಡಿಂಗ್ ಬಗ್ಗೆ ಇನ್ನೂ ಸ್ವಲ್ಪ 30-35 ಭಾಗ ಆಗಲಿ, ಟ್ಯಾರೋ ಟ್ರೇಡಿಂಗ್ ಬಗ್ಗೆ ಹೇಳೋಣ, ಆಯಿತಾ? ಅದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಸಚ್ಚರಿತೆ ಬಗ್ಗೆ ಶುರು ಮಾಡಿ ಅಂತ ಬರ್ತಾಯಿದ್ರಿ. ಖಂಡಿತ ನಾನು ಟೈಮ್ ಕೊಡಿ, ಇರೋ ಸಣ್ಣ ಟೈಮಲ್ಲಿ ನಾವು ಕಾರ್ಯವನ್ನು ಮಾಡ್ತಾಯಿದ್ದೇನೆ. ಸರ್ವೇ ಜನ ಸುಖಿನ ಬಂತು. ಮತ್ತು ನೆಕ್ಸ್ಟ್ ವೀಕ್ ಕಾರಣ ಈ ವಾರದ ಹರ್ಷ ತಂದಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರಶ್ನೆ ಹೀಗೆ ಬರ್ತಾ ಇರಲಿ. 50 ಜನರ ಪ್ರಶ್ನೆ ತಗೊಳ್ಳುವಂಥ ಸಮಯವನ್ನು ದೇವರು ಕೊಡಲಿ ನನಗೆ. ಓಂ ಸಾಯಿರಾಮ್.